ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಚಾಮರಾಜನಗರ ಶಾಲಾ ಮಾನ್ಯತೆ ನವೀಕರಣ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಚಾಮರಾಜನಗರ ಜಿಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರಿ ಉದ್ಯಾನವನದ ಮುಂಭಾಗದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ ಸಿಇಒ ಮೋನಾ ರೋತ್ ಅವರ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷ ಬಾಲಸುಬ್ರಹ್ಮಣ್ಯಂ ಮಾತನಾಡಿ, ಶಾಲೆಗಳಿಗೆ ಭೂ ಪರಿವರ್ತನೆ ನಿಯಮವನ್ನು ಸಂಪೂರ್ಣವಾಗಿ ಕೈಬಿಡಬೇಕು, ಶಾಲೆಗಳಿಂದ ತೆರಿಗೆ ಸೆಸ್ ಮಾತ್ರ ಪಡೆಯಬೇಕು, ಭೂ ಪರಿವರ್ತನೆ ಶುಲ್ಕ ವಿಧಿಸಬಾರದು. ಕೋರ್ಟ್ನ ಇತ್ತೀಚಿನ ಆದೇಶದಂತೆ 15 ಮೀಟರ್ಗಿಂತ ಕಡಿಮೆ ಎತ್ತರದ ಕಟ್ಟಡಗಳಿಗೆ ಸರಳ ಅಗ್ನಿ ಸುರಕ್ಷತಾ ನಿಯಮಗಳನ್ನು ಅನ್ವಯಿಸಬೇಕು, ಮಾನ್ಯತೆ ನವೀಕರಣ ಪ್ರಕ್ರಿಯೆಯನ್ನು ಏಕಗವಾಕ್ಷಿ ಯೋಜನೆಯಡಿ ಜಾರಿಗೆ ತರಬೇಕು, ಎಲ್ಲ ಶಾಲೆಗಳಿಗೂ ಮಾನ್ಯತೆ ನವೀಕರಣವನ್ನು ಕನಿಷ್ಠ 10 ವರ್ಷಗಳ ಅವಧಿಗೆ ನೀಡಬೇಕು, ಆರ್ಟಿಇ ಯೋಜನೆ ಅಡಿ ಬಾಕಿ ಇರುವ ಸಂಪೂರ್ಣ ಹಣವನ್ನು ತಕ್ಷಣ ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಒಕ್ಕೂಟದ ಅಧ್ಯಕ್ಷ ಎಂಎಲ್ಜಿ ಲಿಂಗರಾಜು, ರುಪ್ಶಾ ರಾಜ್ಯಾಧ್ಯಕ್ಷ ಆಲನೂರು ಲೇಪಾಕ್ಷಿ, ಗೌರವಾಧ್ಯಕ್ಷ ರಾಜೇಂದ್ರ, ಖಜಾಂಚಿ ಮೋಹನ್ ಕುಮಾರ್, ನಿಕಟಪೂರ್ವ ಅಧ್ಯಕ್ಷ ನಂಜುಂಡಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಕಾರ್ಯದರ್ಶಿ ಮಹೇಶ್, ಜ್ಞಾನದೀಪ ಶಾಲೆಯ ಕಾರ್ಯದರ್ಶಿ ಆರ್ಪಿ ನಂಜುಂಡಸ್ವಾಮಿ, ಖಜಾಂಚಿ ಆಶಾ ಮೋಹನ್, ಸುನಿಲ್, ಜಿಲ್ಲೆಯ ಖಾಸಗಿ ಶಾಲೆಯ ಮುಖ್ಯಸ್ಥರು, ಶಿಕ್ಷಕರು ಭಾಗವಹಿಸಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV 4, ಚಾಮರಾಜನಗರ.
ಅನವಶ್ಯಕವಾಗಿ ಭೂ ಪರಿವರ್ತನೆ ಆಗಲಿ, ಹಾಗೆ ಅಗ್ನಿಶಾಮಕ ದಳದಾಗಲಿ, PWDಗಳಾಗಲಿ ನಮಗೆ ಶಿಕ್ಷಣ ಸಂಸ್ಥೆಗಳಿಗೆ ಅವಶ್ಯಕತೆ ಇಲ್ಲದ, ಸಂಬಂಧವಿಲ್ಲದಂತಹ ಇಲಾಖೆಗಳನ್ನ ಜೋಡಿಸಿ ಒಂದು ಸರ್ಕಾರ ವಸೂಲಿ ಮಾಡುವಂತಹ ಕೆಲಸವನ್ನ ನಿರ್ಮಾಣ ಮಾಡಿದೆ. ಅದರ ವಿರುದ್ಧ ಇವತ್ತು ನಮಗೆ ಇವತ್ತು ನ್ಯಾಯವನ್ನ ಕೊಡಿಸ್ಬೇಕು ಅಂತೇಳಿ ಆಗ್ರಹಿಸಿ ಇವತ್ತಿನ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದ್ರು 50 ಐಡಿಗಳ ಕೆಳಗಡೆ ಇರೋರಿಗೆ ಮಾತ್ರ ಅಗ್ನಿಶಾಮಕ ದಳದ ಅವಶ್ಯಕತೆ ಇದೆ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿದೆ. ಆದ್ರೆ ಅದನ್ನ ಧಿಕ್ಕರಿಸಿ ಸರ್ಕಾರ ಗ್ರೌಂಡ್ ಲೆವೆಲ್, ಫಸ್ಟ್ ಲೆವೆಲ್ ಅಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಅಗ್ನಿಶಾಮಕ ದಳದ ಪರವಾನಗಿ ಅಥವಾ CC ತಗೊಳ್ಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಖಂಡನೀಯ. ಇವೆಲ್ಲವನ್ನ ರದ್ದುಪಡಿಸಿ ಏನು ಹಿಂದಿನಿಂದ ಖಾಸಗಿ ಶಾಲೆಗಳು ನಡ್ಕೊಂಡು ಬರ್ತಾ ಇದೆ, ಅದರಂತೆ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ಸರ್ಕಾರವನ್ನ ನಾವು ಆಗ್ರಹಿಸ್ತಿದ್ದೇವೆ.
ರಾಜ್ಯಾದ್ಯಂತ ವಿಸ್ತರಣೆ ಆಗುತ್ತೆ.
ಬನ್ನಿ ಸ್ವಲ್ಪ ಹಿಂದಕ್ಕೆ.
ನಿಮ್ಮಿಂದ ಒಳ್ಳೆ ಮೆಸೇಜ್ ಹೋಗ್ಬೇಕು ಸರ್ಕಾರಕ್ಕೆ,
ಪ್ರೆಸ್ನವ್ರು ಫೋಟೋ ತಗೊಂಡು ಬನ್ನಿ.
ಸರ್ ಬನ್ನಿ.
ಇಲಾಖೆಗೆ ಮತ್ತು ಮಿನಿಸ್ಟ್ರಿಗೆ, CM.
ನಾನು ಸರ್ ಮೇಡಮ್ ಇವರೆಲ್ಲ ಬರ್ಬೇಕಲ್ವಾ, ನೀವೆಲ್ಲ ಬಂದ್ಬಿಟ್ಟಿದ್ರೆ
ಆ ದೃಷ್ಟಿಯಿಂದ ನಾವು ಸ್ಟ್ರೈಕ್ ಕಾಲ್
ಹಲೋ ಸರ್,
ನೀವು ಪಕ್ಕಕ್ಕೆ ನಿಂತೀರ ಅಂತ ಹೇಳ್ತಾರೆ.
ದಯಮಾಡಿ ನಾವು ಕೊಡ್ತಕ್ಕಂಥ ಒಂದು ಮೆಮೊರಂಡಮ್ ಅನ್ನ
ಹಿಂದಕ್ಕೆ ಹೋಗಿ ಒಂಚೂರು.
ಮುಂದೆ ಬನ್ನಿ, ಆ ಕಡೆ ನಿಂತ್ಕೊಳ್ಳಿ.
ತಾವು ನೇರವಾಗಿ CM ಕಳಿಸ್ಕೊಡ್ಬೇಕು.
ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ನಿಂತು ಹೇಳಿ.
ಖಂಡಿತ.
ಅದು ಯಾರನ್ನವ್ರು ನಾವು
ಅವ್ರ ಹಿಂದಕ್ಕೆ ಕಳಿ ಸರ್, ನಾವು ವೈಟ್ ಶರ್ಟ್.
ಪ್ರಾಬ್ಲಮ್ಸ್ ಕ್ರಿಯೇಟ್ ಜಾಸ್ತಿ ಆಗ್ತದೆ.
ಅವರು ಫೋಟೋ ತೆಗಿಬೇಕು ಅಂತಾರ.
ಸ್ಯಾಲ್ರಿ.
ಸ್ವಾಮಿ, ಮೀಡಿಯಾ ಆ ಕಡೆ ಸರ್. ಮೀಡಿಯಾ. ಹಾಂ ಹಾಂ, ಮತ್ತೆ ಸರಿ, ಓಕೆ.
ಏ ಬನ್ರಿ, ಮುಂದಕ್ಕೆ ಬನ್ರಿ, ಬನ್ರಿ.
ಹಾಂ, ಓಕೆ, ರೈಟ್.
ಸರ್, ನೀವು ಓದಿ ಸರ್, ನೀವು ಕೊಡಿ ಕೊಡಿ ಸರ್.
ಏನಾಗಲ್ಲ
ಈಗ ಮನವಿ ಪತ್ರವನ್ನು ಓದಿ ಮೇಡಮ್ಗೆ ಮನವಿ ಪತ್ರವನ್ನು ಅರ್ಪಿಸಿದ ನಂತರ ಕೂಡ ರಾಜ್ಯದ ಅಧ್ಯಕ್ಷರಾದಂತಹ ಲೇಪಾಕ್ಷಿ ಅವರು ಮಾತನಾಡ್ತಾರೆ.
ಏನಾಗಲ್ಲ, ಏನಾಗಲ್ಲ. ನಿಮ್ಮಿದ್ದಕ್ಕೆ ನಾವಿಲ್ ಮಾಡ್ತೀವಿ.
ಅಲ್ಲಿವರೆಗೆ ತಾವೆಲ್ಲ ಸಾವಕಾಶವಾಗಿರ್ಬೇಕು ಅಂತ ಹೇಳಿ ವಿನಂತಿ.
ಆ ಕಡೆ ಹಿಂದಕ್ಕೆ ಬರ್ರಿ ನಮ್ಮ ಜೊತೆಗೆ.
ಗಂಗಾಧರ್, ಹಿಂದಕ್ಕೆ ಬಾ.
ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಮಸ್ತ
ಅಲ್ಲಿ ನಿಂತ್ಕೊಳ್ಳಿ ನೀವು, ಅಲ್ಲಿ ಅವ್ನು
ವಂದನೆಗಳನ್ನ ಹೇಳ್ತಾ
ಅಲ್ಲಿ ನಿಂತ್ಕೊಳ್ಳಿ ನೀವು.
Okay sir.
ಒಂದು ಸಭೆಗೆ ಹೋಗ್ಬಿಟ್ಟು ನಮ್ಮ ಇದಕ್ಕೆ ಬಂದಿರುವಂತಹ ಮೇಡಮ್ ಅವರಿಗೆ ನಮ್ಮ ಒಕ್ಕೂಟದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಮತ್ತೆ ಹಾಗೆ DGP ಸಾಹೇಬರು ಬಂದಿದ್ದಾರೆ, ಅವರಿಗೂ ಸಹ ನಾವು ಧನ್ಯವಾದಗಳನ್ನ ತಿಳಿಸ್ತಾ,
ಮಾತಾಡೋದಿಲ್ಲ ನನ್ಗೆ ಕೇಳಿಸ್ತಾ ಇಲ್ಲ. ಇವಾಗ ಕೇಳಿಸ್ತಾ ಇದೆಯಾ? ಸ್ವಲ್ಪ ಸ್ವಲ್ಪ ಕೇಳಿಸ್ತಾ ಇದೆ.
ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಚಾಮರಾಜನಗರ ಜಿಲ್ಲೆ. ಈ ವಿಷಯ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎದುರಿಸುತ್ತಿರುವ ಆಡಳಿತಾತ್ಮಕ, ಆರ್ಥಿಕ ಹಾಗೂ ಕಾನೂನುಬದ್ಧಿತ ಸಂಬಂಧಿತ ಸಮಸ್ಯೆಗಳ ಪರಿಹಾರ ಮತ್ತು SSLC ಪರೀಕ್ಷಾ ವ್ಯವಸ್ಥೆಯ ಸುಧಾರಣೆ ಕುರಿತು.
ಓ ಇರೆಯಾ.
ಮಾನ್ಯರೇ, ಚಾಮರಾಜನಗರ ಜಿಲ್ಲೆಯ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಲಾಭೋದ್ದೇಶವಿಲ್ಲದೆ ಸಮಾಜದ ಎಲ್ಲ ವರ್ಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ರಾಜ್ಯದ ಶೈಕ್ಷಣಿಕ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡುತ್ತಿವೆ. ಆದರೆ ಇತ್ತೀಚೆಗೆ ಸರ್ಕಾರ ವರ್ಷಗಳಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಅಸಮರ್ಪಕ ನೀತಿಗಳು, ಜಟಿಲ ಸಮಯಗಳು, ಅನಗತ್ಯ ಶುಲ್ಕ ವಸೂಲಾತಿಗಳು ಇವು ಹಾಗೂ ಶಿಕ್ಷಣ ಸ್ನೇಹವಲ್ಲದ ಪರೀಕ್ಷಾ ವ್ಯವಸ್ಥೆಗಳು ಪರಿಪೂರ್ಣವಾಗಿ ಶಾಲೆಗಳ ತೀವ್ರ ಸಂಕಷ್ಟಕ್ಕೆ ಒಳಗಾಗಿದೆ. ಈ ಕೆಳಗಂಡ ಎಲ್ಲಾ ವಿಷಯಗಳನ್ನು ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ಸರ್ಕಾರವನ್ನು ಆಗ್ರಹಪೂರ್ವಕವಾಗಿ ವಿನಂತಿಸುತ್ತೇವೆ. ಒಂದು, ಎಲ್ಲಾ ಶಾಲೆಗಳಿಗೆ 10 ವರ್ಷಗಳ ಅವಧಿಗೆ ಮಾನ್ಯತೆ ನವೀಕರಣ. ಎಲ್ಲಾ ಶಾಲೆಗಳಿಗೆ ಕನಿಷ್ಠ 10 ವರ್ಷಗಳ ಅವಧಿಯ ಮಾನ್ಯತೆ ನವೀಕರಣ ನೀಡಬೇಕು ಎಂದು ಆಗ್ರಹಪೂರ್ವಕವಾಗಿ ವಿನಂತಿಸುತ್ತೇವೆ. ಇದರಿಂದ ಶಾಲೆಗಳು ಆಡಳಿತಾತ್ಮಕ ಚಿಂತನೆಗಳಿಂದ ಮುಕ್ತವಾಗಿ ಬೋಧನಾ ಗುಣಮಟ್ಟ, ವಿದ್ಯಾರ್ಥಿಗಳ ಸಮಗ್ರ ವಿಕಾಸ ಮತ್ತು ಶಿಕ್ಷಣ ನಿಯಮ ನವೀನತೆಯ ಬಗ್ಗೆ ಮತ್ತು ಮೇಲೆ ಪರಿಣಾಮ ಸಂಪೂರ್ಣ ಗಮನ ಹರಿಸಬಹುದು. ಫೈರ್ ಸೇಫ್ಟಿ ನಿಯಮಗಳ ಸರಳೀಕರಣ. 15 ಮೀಟರ್ಗಿಂತ ಕಡಿಮೆ.